ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ ಆಗಲಿ ಅದಮ್ಯ ಸಾಹಸ, ತನ್ನ ಆತ್ಮಸಾಮರ್ಥ್ಯ, ತನ್ನ ಶಕ್ತಿ ಸಾಮರ್ಥ್ಯ ಅರಿತಿದ್ದರೂ ಕೂಡ ಯಾವಾಗ ಆ ಒಂದು ಕಾರ್ಯಗಳಲ್ಲಿ ಯಶಸ್ಸು ಲಭ್ಯ ಆಗೋದಿಲ್ಲ. ಆತ್ಮಶಕ್ತಿಯ ಜೊತೆ ಜೊತೆಗೆ ಜೀವ ಎಂಬತಕ್ಕಂಥದ್ದು ಇದೆ. ಈ ಜೀವ, ಆತ್ಮ ಮತ್ತು ಮನುಷ್ಯನ ಸ್ಥಿತಿಯಲ್ಲಿದ್ದು ಎಷ್ಟೇ ಕಾರ್ಯವನ್ನು ಮಾಡಿದರೂ ಕೂಡ ಜೀವಕ್ಕೆ ಅನುಕೂಲ ಮತ್ತು ಯಶಸ್ಸು ಲಭ್ಯ ಆಗೋದಿಲ್ಲ. ಇದಕ್ಕೆ ಕಾರಣ ಏನು? ಯಶಸ್ಸುಗೊಳ್ಳುವ ಮನುಷ್ಯರಲ್ಲಿ ಯಾವ ಲಕ್ಷಣ ಮತ್ತು ಏನು ಕಾರ್ಯವನ್ನು ಮಾಡ್ತಾರೆ? ಎಷ್ಟು ಶ್ರಮ ಪಟ್ಟರೂ ಕೂಡ ಅನುಕೂಲ ಲಭ್ಯ ಆಗದೇ ಇರ್ತಕ್ಕಂತಹ ಜನರಲ್ಲಿ ಯಾವ ರೀತಿಯಾದಂಥ ಕೊರತೆಗಳು ಇರ್ತಾವೆ? ಇಲ್ಲಿ ಕೆಲಸ ಕಾರ್ಯದ ಸಫಲತೆಗೆ ಕಾರಣ ಏನು, ಯಾವ ಮನುಷ್ಯನ ಕೆಲಸ ಕಾರ್ಯದ ವಿಫಲತೆಗೆ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಮ್ ತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನ ವೀಕ್ಷಿಸಬಹುದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಅದಕ್ಕೆ ಮುಂಚೆ ಸಮಸ್ಯೆಗಳಿದ್ರೆ ಏನು ನಂಬರ್ ಹೇಳಿದೆ ಅದೇ ನಂಬರ್ಗೆ ಧೂಪದ ಪೌಡರ್ಗೆ, ಆಯಿಲ್ಗೆ ಆರ್ಡರ್ ಮಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಹಾಗೆ ಯಂತ್ರ ರಚನೆ ಕೂಡ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಯಾರೇ ಆಗಲಿ ತಮ್ಮ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅನುಮಾನ ಎಂಬತಕ್ಕಂಥದ್ದು ಸ್ವಲ್ಪ ಉಂಟಾದರೂ ಕೂಡ ಆ ಕಾರ್ಯದಲ್ಲಿ ಅವರು ಅಸಫಲಗೊಳ್ತಕ್ಕಂಥದ್ದು ಸತ್ಯ. ಇದನ್ನು ನಾವು ಹಿಂದಿನ ಕಾಲದಲ್ಲೂ ಕೂಡ ನೋಡ್ತೇವೆ, ಈಗ ವರ್ತಮಾನದಲ್ಲೂ ಕೂಡ ಎಷ್ಟು ಜನ ಪ್ರಯತ್ನಶೀಲರಾಗಿ ನಂತರದಲ್ಲಿ ಅದರಲ್ಲಿ ವಿಫಲತೆಯನ್ನ ಕಂಡಿದ್ದಾರೆ ಅನ್ನೋದನ್ನು ಕೂಡ ನಾವು ನೋಡಿದ್ದೇವೆ. ಅದಕ್ಕೆ ಕಾರಣ ಏನು ಅಂತ ತಿಳಿಯೋದಾದ್ರೆ, ಯಾವಾಗ ಜೀವ ತನ್ನ ಈ ಕಣ್ಣಿಗೆ ಕಾಣುವ ಭೌತಿಕ ಶರೀರದ ಮೇಲೆ ಪೂರ್ಣ ನಂಬಿಕೆ ಮತ್ತು ಬಲವನ್ನು ಇಡುತ್ತೆ. ಅದಕ್ಕೆ ಹೇಳ್ತಾರೆ, ನಾನು ನಾನು ಮಾಡ್ತೇನೆ, ಏ ಅಲ್ಲೊಂದು ಗುಡ್ಡ ಐತಪ್ಪ, ಅದನ್ನ ಸ್ವಲ್ಪ ಈ ಕಡೆ ತೆಗ್ದಾಕು, ಏ ನೀವೇನು ಚಿಂತೆ ಮಾಡಬೇಡಿ, ಏ ನಾನಿದ್ದೀನಿ, ಅದನ್ನ ಅದೇ ನಾನು ಕೆಲಸ ಮಾಡ್ತೀನಿ ಆಗ್ಬಿಡು. ಇನ್ಯಾವ್ದಾರು ಒಂದು ಪ್ರಾಜೆಕ್ಟ್ ರೆಡಿ ಮಾಡಬೇಕು, ಆ ಸಂದರ್ಭದಲ್ಲಿ ಹೇಳ್ಬಿಡ್ತಾರೆ, ಅಯ್ಯೋ ನಾನು ಎ ಪ್ಲಸ್ ಕಾನ್ವೆಂಟಲ್ಲಿ ಓದಿರೋದು, ನಾನು ಡಿಗ್ರಿ ಓದ್ತಕ್ಕಂಥ ಸಂದರ್ಭದಲ್ಲಿ ಫಸ್ಟ್ ಪ್ಲೇಸ್ ಮತ್ತು ಟೆಕ್ನಾಲಜಿ, ಕಂಪ್ಯೂಟರ್ ಇದರೆಲ್ಲ ಕಲಿಬೇಕಾದ್ರೆ ನನ್ನನ್ನು ಮೀರ್ಸೋರು ಯಾರೂ ಇರಲೇ ಇಲ್ಲ. ಹಾಗಾಗಿ ನಿಮ್ಮ ಪ್ರಾಜೆಕ್ಟ್ ಹಾಂ ಚಿಟ್ಕಿ ಹೊಡೆದ್ರೊಳಗೆ ನಿರ್ಮಾಣ ನಾನು ಮಾಡ್ತಾರೆ. ಬುದ್ಧಿಯನ್ನು ನಂಬಿದ್ರು. ಒಬ್ಬರು ತನ್ನ ಶಾರೀರಿಕ ಬಲ ನಂಬಿದ್ರು, ಮತ್ತೊಬ್ರು ತನ್ನ ಬುದ್ಧಿಯನ್ನ ನಂಬಿದ್ರು.
ಆ ಕಾರಣದಿಂದ ಕಾರ್ಯಕ್ಷೇತ್ರಕ್ಕೆ ಇಳಿದ್ಬಿಟ್ರು. ಆದ್ರೆ ಅವರು ಶಾರೀರಿಕ ಶ್ರಮ ಬಳಸ್ತಾರೆ ಬಳಸ್ತಾರೆ ಬಳಸ್ತಾರೆ. ಒಂದು ದೊಡ್ಡ ಗುಡ್ಡ ಬೆಟ್ಟ ಬಂಡೆಗಳನ್ನ ಅದನ್ನ ಕಟ್ ಮಾಡಿ ಸೈಜ್ ಮಾಡಿ ಜಲ್ಲಿ ಮಾಡಿ ತೆಗೆದ್ರು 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 ಅಷ್ಟು ದೊಡ್ಡ ಬಂಡೆನಲ್ಲಿ ಇಷ್ಟೆಲ್ಲರೂ ಒಂದು ಸ್ವಲ್ಪ ತೆಗೆದಿರ್ತಾರೆ. ಒಂದು ವರ್ಷ ಆದ್ರೆ ಇಷ್ಟಿಷ್ಟೆಲ್ಲ ಸ್ವಲ್ಪ. ಅವರಿಗೆ ಶರೀರದ ಮೇಲೆ ನಂಬಿಕೆ, ಈ ಬುದ್ಧಿ ಮತ್ತು ಜೀವಚೈತನ್ಯದ ಮೇಲೆ ಗೊತ್ತಿಲ್ಲ. ಇದು ಒಂದಾಯ್ತಲ್ಲ ವಿಫಲತೆಯನ್ನು ನಾವು ಕಂಡ್ವಿ ಅಂತ. ಇನ್ನೊಬ್ರು ಬುದ್ಧಿಯನ್ನೇ ಸಮಗ್ರ ಶಕ್ತಿ ಅಂತ ಬಳಸ್ಕೊಂಡಿರ್ತಾರೆ ಅಥವಾ ಅದನ್ನು ಬಳಕೆ ಮಾಡ್ಕೋತಾರೆ. ವಿದ್ಯಾಭ್ಯಾಸದ ಸಂದರ್ಭದಲ್ಲಿ ಯೋಗವಿದ್ದು ಬುದ್ಧಿ ಚಲಿಸಿತು. ಕಾರ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಲಿಕೆ ಎಂಬತಕ್ಕಂಥ ಯೋಗವಿದ್ದು ಕಾರ್ಯವನ್ನು ಮಾಡ್ತು. ಆದರೆ ಯಾವುದೋ ಒಂದು ಪ್ರಾಜೆಕ್ಟ್ ವರ್ಕ್ ಅಥವಾ ಯಾವುದೋ ಒಂದು ಬಿಸ್ನೆಸ್ ಇಂಥ ಸಂದರ್ಭದಲ್ಲಿ ಜೀವಭಾವ ಎಂಬತಕ್ಕಂಥ ಹಣೆ ಬರ ಅಂತ ಕರಿತೇವೆ ಅದಕ್ಕೆ. ಜೀವಭಾವದ ಸ್ಥಿತಿ ವಿಫಲತೆಯನ್ನು ತಂದಿತ್ತು. ಹಾಗಾಗಿ ಬುದ್ಧಿಮಟ್ಟದ ಆಧಾರದ ಮೇಲೆ ಕಾರ್ಯ ಮಾಡ್ಲಿಕ್ಕೆ ಆಗ್ಲಿಲ್ಲ. ಎಲ್ಲೋದ್ರೂ ಕೂಡ ಏನಾದ್ರು ಒಂದು ವ್ಯತ್ಯಾಸ, ಒಂದು ವೈಪರೀತ್ಯ ಉಂಟಾಯ್ತು. ಅವ್ರು ಕೊಟ್ಟ ನಿಗದಿತ ಸಮಯದಲ್ಲಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ವಿಫಲವಾಯಿತು. ಒಂದು ದೇಹದ ಆದ್ಯತೆ ಮೇಲೆ ವಿಫಲತೆ, ಮತ್ತೊಂದು ಬುದ್ಧಿಯ ಆದ್ಯತೆಯ ಮೇಲೆ ವಿಫಲತೆ. ಹಾಗಾದ್ರೆ ಮನುಷ್ಯನ ಸೋಲಿಗೆ ಕಾರಣ ಏನಾಯ್ತು? ಗೆಲ್ತಕ್ಕಂಥವ್ರು ಏನ್ ಮಾಡ್ತಾ ಇದ್ದಾರೆ? ಗೆಲ್ತಕ್ಕಂಥವ್ರು ಜೀವವನ್ನ ಆಶ್ರಯಿಸಿದ್ದಾರೆ. ಅಂದ್ರೆ ಮನುಷ್ಯ ದೇಹದಲ್ಲಿರುವ ಜೀವವನ್ನ ಆಶ್ರಯಿಸಿದ್ದಾರೆ. ಅವರು ಜೀವದ ಮೇಲೆ ನಂಬಿಕೆ ಅವರಿಗೆ, ತನ್ನ ಮೇಲೆ ತನ್ನ ಜೀವದ ಮೇಲೆ ನಂಬಿಕೆ, ದೇಹದ ಮೇಲೆ ನಂಬಿಕೆ ಇಲ್ಲ. ದೇಹ ಯಾವಾಗ ಬೇಕಾದ್ರೆ ಏನ್ ಬೇಕಾದ್ರೆ ಆಗ್ಬೋದು. ಜೀವದ ಮೇಲೆ ನಂಬಿಕೆ ಇದ್ರೆ ಆ ಜೀವ ದೇಹವನ್ನು ಉಳಿಸುತ್ತೆ. ಜೀವದ ಮೇಲೆ ನಂಬಿಕೆ ಇದ್ರೆ ಜೀವ ಬುದ್ಧಿಯನ್ನು ಚೆನ್ನಾಗಿ ಬಳಸುತ್ತೆ. ಆದ್ರೆ ಜೀವವನ್ನು ನಂಬಲಿಕ್ಕೆ ಯಾರು ಸಹಾಯ ಮಾಡಬೇಕು? ಆಧ್ಯಾತ್ಮ. ಆಧ್ಯಾತ್ಮ ಅಂದ್ರೆ ಯಾರು? ಭಗವಂತ. ಭಗವಂತನ ಪಡ್ಕೊಳ್ಳೋದು ಹೇಗೆ? ಭಕ್ತಿ ಮೂಲಕ. ಇಡೀ ಜಗತ್ತಲ್ಲೆಲ್ಲಾನು ಅವರೇ ಕೊಟ್ಟಾರೆ, ಭಕ್ತಿನೂ ಅವರೇ ಇಟ್ಟಾರೆ, ಭಕ್ತಿ ರಚನೆನೂ ಅವರೇ ಮಾಡಿರೋದು. ಆದ್ರೂ ಕೂಡ ಅದನ್ನ ಆಯ್ಕೆ ಮಾಡ್ಕೊಂಡು ಆಚರಣೆಯನ್ನು ಯಾರು ಮಾಡ್ತಾರೆ? ಆಗ ಜೀವದ ಸಾಕಾರ ಸಿಗುತ್ತೆ. ಜೀವ ಬಲು ಸ್ಟ್ರಾಂಗ್ ಆಗುತ್ತೆ, ಡಬ್ಲ್ಯೂ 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 ತರ ಫೈಟರ್ ತರ ಆಗ್ಬಿಡುತ್ತೆ. ಆಗ ದೇಹ ರಕ್ಷಣೆ ಮಾಡ್ಕೊಳ್ಳುತ್ತೆ ಆ ಕಾರ್ಯವನ್ನ. ಒಂದು ಉದಾಹರಣೆ ನೀವು ಕೇಳಿರ್ತೀರಲ್ವಾ, ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ಮತ್ತು ಕೃಷ್ಣ ಆ ಕೃಷ್ಣ ಹಾ ಕರ್ಣ ಮಹಾರಾಜರನ್ನ ಒಂದು ಸಂದರ್ಭದಲ್ಲಿ ಪರೀಕ್ಷೆ ಮಾಡ್ತಾರೆ. ಅರ್ಜುನನನ್ನು ಮತ್ತು ದಾನಶೂರ ಕರ್ಣ, ಸೂರ್ಯಪುತ್ರ ಇಂದ್ರದೇವನ ಪುತ್ರ, ಇಬ್ರು. ಅವ್ರ ಪರೀಕ್ಷೆ ಏನ್ ಮಾಡ್ತಾರೆ? ಹೇ ಅರ್ಜುನ, ನಿನಗಿಂತ ಕರ್ಣ ಬುದ್ಧಿವಂತ ಅಂತ ನಾನು ಅಂತಿನಲ್ಲಿ ಯಾಕೆ ಗೊತ್ತಾ? ಅದ್ರ ಬಗ್ಗೆ ಒಂದು ಚಿಕ್ಕದಾದಂಥ ಪರೀಕ್ಷೆಯನ್ನು ಇಡ್ಲಾ ಅಂತ ಕೇಳ್ಬಿಟ್ಟು, ಆಯ್ತು ಕೃಷ್ಣ ಅಂತ ಅರ್ಜುನ ಹೇಳಿದಾಗ ಆಗೇನ್ ಮಾಡ್ತಾರೆ, ಎರಡು ಚಿನ್ನದ ಗುಡ್ಡನ ರೆಡಿ ಮಾಡ್ತಾರೆ ತಸ್ತ ತಸ್ತ ಅನ್ಕೊಂಡು.
ಚಿನ್ನದ ಗುಡ್ಡ, ಗುಡ್ಡ ಅಂದ್ರೆ ಬೆಟ್ಟದ ತರ ನೋಡು, ಇಲ್ಲಿ ಸುತ್ತಮುತ್ತ ಊರಲ್ಲೆಲ್ಲ ಯಾರಿದ್ದಾರೆ ಅವ್ರನ್ನೆಲ್ಲ ಕರೆದ್ಬಿಟ್ಟು ನೀನ್ ಇಷ್ಟು ಸಮಯದೊಳಗೆ ಅವ್ರಿಗೆ ಹಂಚಿಕೆ ಮಾಡ್ಬೇಕಪ್ಪ, ಸಮಾನವಾಗಿ ಆಗ್ಬೇಕು, ಯಾರಿಗೂ ತಾರತಮ್ಯ ಆಗ್ಬಾರ್ದು. ಕರ್ಣನ್ ಪ್ರತ್ಯೇಕವಾಗಿ ಕರೆದ್ಬಿಟ್ಟು, ನೋಡು ಕರ್ಣ, ಇಲ್ಲಿ ಗುಡ್ಡ ಇದೆ, ಬೆಟ್ಟ ಇದೆ, ಚಿನ್ನದ್ದು, ಎಲ್ಲ ಜನರಿಗೂ ಅನುಕೂಲ ಆಗ್ಲಿ ಅಂತ ಹೇಳಿ ನಾನು ನಿರ್ಮಾಣ ಮಾಡಿದ್ದೇನೆ ಅಥವಾ ಇದೆ, ಇದನ್ನು ಯಾರಿಗೂ ಕೂಡ ವ್ಯತ್ಯಾಸ ಆಗಬಾರ್ದು, ತಾರತಮ್ಯ ಆಗಬಾರ್ದು, ಸಮಾನವಾಗಿ ನೀನು ಇಷ್ಟು ದಿನದೊಳಗಡೆ ಹಂಚಿಕೆ ಮಾಡ್ಬೇಕಪ್ಪ ಅಂತ ಹೇಳ್ಬಿಡ್ತಾರೆ. ಇಬ್ರಿಗೂ ಟೈಮ್ ಕೊಟ್ಟು ಬಂದಿರ್ತಾರೆ, ಆರಾಮಾಗಿ ಕೂತಿರ್ತಾರೆ. ಅರ್ಜುನ ಏನ್ ಮಾಡ್ತಾರೆ, ಯಾರಿಗೂ ಶ್ರೀಕೃಷ್ಣ ಹೇಳಿರೋದು ಯಾರಿಗೂ ತಾರತಮ್ಯ ಆಗ್ಬಾರ್ದು, ಹೆಚ್ಚು ಕಡಿಮೆ ಆಗ್ಬಾರ್ದು, ಅದಕ್ಕೋಸ್ಕರ ನಾನೇ ಮುಂದಾಳತ್ವವನ್ನು ವಹಿಸಿ ಸುತ್ತಮುತ್ತಲಿನ ನಗರದ ಜನ ಎಲ್ಲ ಕರೆದು ಅವರಿಗೆ ಸಮಾನ ರೀತಿಯಾಗಿ ಹಂಚಿಕೆ ಮಾಡ್ತೇನೆ ಅಂತ ಹೇಳ್ತಾರೆ, ಕಾರ್ಯ ಮಾಡ್ತಾರೆ. ಒಂದಿನ ಕಳೆದ್ರೂ ಆಗೋದಿಲ್ಲ, ಎರಡು ದಿನ ಕಳೆದ್ರೂ ಆಗೋದಿಲ್ಲ, ಮೂರು ದಿನ ಕಳೆದ್ರೂ ಆಗೋದಿಲ್ಲ, ವಾರ ಮುಗಿಯೋದಕ್ಕೆ ಬಂತು. ಆಯ್ತು, ನಮ್ಮ ಸುಮಾರಿಗೆ ಆಯ್ತೆ ಕೆಲಸ ಅಂತ ಹೇಳ್ತಾರೆ ಅರ್ಜುನ್. ಆದ್ರೆ ಕರ್ಣ ಆ ಒಂದು ದಿನಕ್ಕೆ ಕಾರ್ಯ ಮುಗಿಸ್ಬಿಡ್ತಾರೆ. ಹೇಗೆ ಅಂತ ಕೇಳಿ, ಗ್ರಾಮದವ್ರು ಎಷ್ಟು ಜನ ಇದ್ದೀರಿ, ಈ ಗ್ರಾಮದವರಿಗೆ ಈ ಚಿನ್ನದ ಬೆಟ್ಟ ಏನಿದೆ ಅದು ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಲಭ್ಯ ಆಗಿರೋದು. ಅದರಿಂದಾಗಿ ಶ್ರೀಕೃಷ್ಣ ಪರಮಾತ್ಮನ ಆದೇಶವಿದೆ ಮತ್ತು ಸಂದೇಶವಿದೆ. ಇಲ್ಲಿರ್ತಕ್ಕಂತಹ ಜನವೃಂದಕ್ಕೆ ಸಮಾನವಾಗಿ ಹಂಚಿಕೆಯನ್ನ ಮಾಡಬೇಕೆಂಬುದು. ಹಾಗಾಗಿ ಯಾರಿಗೂ ಕೂಡ ತಾರತಮ್ಯ ಆಗದಂತೆ ಈ ಚಿನ್ನದ ಗುಡ್ಡೆಯನ್ನ ತಾವುಗಳು ಹಂಚಿಕೆ ಮಾಡಿಕೊಳ್ಳತಕ್ಕದ್ದು. ತಪ್ಪಿದಲ್ಲಿ ಕುಪಾತ್ರ ಕುಕಾರ್ಯಕ್ಕೆ ಹಾನಿಕಾರಕ ಫಲಗಳು ಲಭ್ಯವಾಗಲಿವೆ. ಇಷ್ಟು ಹೇಳಿ ಬಂದ್ರು. ಅವರು ಸಮಾನ ಹಂಚ್ಕೋತಾರೆ, ಇನ್ನೇನ್ ಚಿಂತೆ. ಅರ್ಜುನ್ ಎರಡು ದಿವಸ ಇದ್ರೂ ಹಂಚಕ್ಕಾಗೋದಿಲ್ಲ. ಆಮೇಲೆ ಕರೀತಾರೆ ಶ್ರೀಕೃಷ್ಣ ಪರಮಾತ್ಮ, ಕರ್ಣನ್ ಕೆಲಸ ಆಯ್ತಪ್ಪ ಅಂತ. ಹೇಗೆ ಕೃಷ್ಣ ಇಷ್ಟು ಬೇಗ ಹೇಗೆ ಮಾಡ್ಬಿಟ್ರು ನೀನು? ಅವರೇ ಅವರನ್ನ ನೀನು ಜನನ ನೀನು ನಂಬದೆ ಅವರೆಲ್ಲಿ ಮೋಸ ಮಾಡ್ಬಿಡ್ತಾರೋ ಅನ್ನೋ ಕಾರಣಕ್ಕೆ ನೀನೇ ಹಂಚ್ಲಿಕ್ಕೆ ಹೋದೆ. ಅದನ್ನ ಹಂಚ್ತೀನಿ ಒಂದ್ ವಾರ ಆದ್ರೂ ಮುಗಿಯೋದಿಲ್ಲ. ಆದ್ರೆ ಕರ್ಣ ಹಂಚಿಕೆಯನ್ನು ಅವರಿಗೆ ಬಿಟ್ಟ, ಕರ್ಮ ಫಲಾನೂ ಅವರಿಗೆ ಬಿಟ್ಟ. ಆದ್ರೆ ಇದು ಭಗವಂತನ ಸಂದೇಶ ಅಂತ ಕೂಡ ಹೇಳಿಟ್ಟ. ಈಗ ಅವರೇ ಹಂಚಿಕೆ ಮಾಡ್ಕೋಬೇಕು, ಅದು ಮುಗ್ದೇ ಹೋಯ್ತು ಕೆಲಸ. ಇಲ್ಲಿ ಕರ್ಣಗೆ ವಹಿಸಿದ ಕಾರ್ಯ ಅಲ್ಲಿಗೋಗಿ ಹಿಂಗ್ ಬರೋದ್ರೊಳಗೆ ಮುಗ್ದೋಯ್ತು. ಅದಕ್ಕೆ ಬುದ್ಧಿವಂತಿಕೆ, ಎಂಬತಕ್ಕಂಥದ್ರಲ್ಲಿ ಕರ್ಣ ಮುಂದಿದ್ದ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ. ಅದರಿಂದಾಗಿ ಇಲ್ಲಿ ಗಮನಿಸ್ತಕ್ಕಂಥ ವಿಷಯ ಜೀವ ಸಾಮರ್ಥ್ಯ, ಜೀವದ ಸಹಕಾರ. ಆ ಜೀವದ ಸಹಕಾರಕ್ಕೆ ಶಕ್ತಿ ದೈವ. ಭಕ್ತಿ ಆಚರಣೆಯನ್ನು ಮಾಡುವ ಮೂಲಕ, ಭಗವಂತನ ಸ್ಮರಣೆ ಮಾಡುವ ಮೂಲಕ, ಗುರುಗಳ ಸ್ಮರಣೆ ಮಾಡುವ ಮೂಲಕ, ಸ್ಮರಣೆ ಅಂದ್ರೆ ಪೂಜಾ ವಿಧಾನಗಳು, ಮಂತ್ರ, ಜಪ, ತಪ, ಈ ಆಚರಣೆಯನ್ನು ಮಾಡುವ ಮೂಲಕ ಜೀವ ಜಾಗೃತಿಯನ್ನು ಮಾಡ್ಕೋಬೇಕು. ಯಾವಾಗ ಜೀವ ಜಾಗೃತಿ ಆಗಿರುತ್ತೆ, ಆ ಜೀವ ಅದು ತಂದಿರ್ತಕ್ಕಂಥ ಅದೃಷ್ಟವನ್ನ ಬಾಧೆಗೊಳಗಾಗದಂತೆ, ಹಾನಿಗೆ ಒಳಗಾಗದಂತೆ ಸಕ್ಷಮ ಕಾರ್ಯವನ್ನು ಮಾಡುತ್ತೆ. ಈಗ ಸಫಲರಾಗಿರುವವರೆಲ್ಲ ಈ ಕ್ಷೇತ್ರದಲ್ಲೇ ಮುಂದುವರೆದಿರೋರು, ವಿಫಲರಾಗಿರುವವರು ಶಾರೀರಿಕ ಬಲ, ಮಾನಸಿಕ ಬಲದ ಅನುಸಾರವಾಗಿ ಹೋಗಿರೋರು. ಶರೀರಕ್ಕೆ ಬಲ ಜೀವ, ಮಾ ಮನಸ್ಸಿಗೆ ಬಲ ಜೀವ. ಹಾಗಾಗಿ ಜೀವ ಬುದ್ಧಿ ಬಳಕೆ ಮಾಡದಿದ್ರೆ, ಜೀವ ದೇಹದ ಶಕ್ತಿ ಬಳಕೆ ಮಾಡದಿದ್ರೆ ಸಫಲತೆ ಇಲ್ಲ. ಆ ಕಾರಣಕ್ಕೋಸ್ಕರ ಮೊದಲನೇದಾಗಿ ಕಾರ್ಯವಳಿಗಳಾಗಬೇಕಂದ್ರೆ ದೈವದ ಬಲ, ಧಾರ್ಮಿಕ ಶಕ್ತಿ, ಭಗವಂತನ ಕೃಪೆ, ಗುರುಗಳ ಅನುಗ್ರಹ, ಇದು ಮುಖ್ಯವಾಗಿ ಜೀವಕ್ಕೆ ಕೊಡಬೇಕು. ಆ ಜೀವಕ್ಕೆ ಶಕ್ತಿ ಬರೋದೇ ಅಲ್ಲಿಂದ, ಬೇರೆ ಇನ್ಯಾವ ವಿಧಾನದಿಂದ ಬರೋದಿಲ್ಲ. ಎಲ್ಲರಿಗೂ ಪಂಚತತ್ವದ ದೇಹಗಳೇ, ಎಲ್ಲರಿಗೂ ಪಂಚತತ್ವ ತತ್ಸಮಾನವಾಗಿ ಲಭ್ಯ ಆಗುತ್ತೆ. ಯಾರಿಗೂ ಮುಚ್ಚುಮರೆ ಮಾಡೋದಿಲ್ಲ. ಯಾರ ಇನ್ಫ್ಲೂಯೆನ್ಸ್ ಮೇಲೆ ಹಣ ಕೊಟ್ಟು ಅದನ್ನು ಪಡ್ಕೊಂಡು ಇದನ್ನು ಪಡ್ಕೊಂಡು ಪಡ್ಕೊಳ್ಳೋ ಅಂಥವ್ರು ಯಾರು ಇಲ್ಲ ನೋಡಿ ಭೂಮಿ ಮೇಲೆ. ಬೇಕಾದ್ರೆ ಅಯ್ಯೋ ನೀರೆಲ್ಲ ಜಾಸ್ತಿ ಜಾಸ್ತಿ ದುಡ್ಡಿಂದ ಅವ್ರು ಬೇರೆ ಬೇರೆ ಕುಡಿತಾ ಇದ್ದಾರೆ. ದೇವ್ರು ಮಾಡಿರೋದಲ್ಲ ಅದು, ದೇವ್ರು ಎಲ್ರಿಗೂ ಹರಿಯೋ ನೀರನ್ನೇ ಕೊಟ್ಟಿರೋದು, ಮಳೆ ಬರೋದು ಅದೇ ನೀರು ಕೊಟ್ಟಿರೋದು. ಬೇರೆ ಇನ್ಯಾವ ಬಾಟಲಲ್ಲಿ ಆಯ್ತು ತಗೊಳ್ಳಿ ಈ ಕಡೆಗೆ ಶಿಫ್ಟ್ ಮಾಡಿ, ಈ ದೇಶಕ್ಕೆ ಆ ದೇಶಕ್ಕೆ ಶಿಫ್ಟ್ ಏನು ಮಾಡಲ್ಲ ಅವ್ರು. ಎಲ್ರಿಗೂ ತತ್ಸಮಾನ ಕೊಟ್ಟಾರೆ, ಮನುಷ್ಯ ಮಾಡ್ಕೊಂಡಿರೋದು ಅದು, ಅದೇನು ಮಾಡೋಕ್ಕಾಗಲ್ಲ. ಕಲುಷಿತ ಆದಾಗ ಯಾಕೆ ಆ ರೀತಿಯಾಗಿ ಬಳಕೆ ಮಾಡ್ತಾರೆ? ಅವ್ರಿಗೇನು ಸ್ವಾಸ್ಥ್ಯಕ್ಕೆ ಬೇಕು ಅದನ್ನು ತಗೋತಾರಲ್ವ. ಹಾಗಿದ್ದಾಗ ಇಲ್ಲಿ ಭಗವಂತನಿಂದ ಯಾವುದೇ ತಾರತಮ್ಯ ಇಲ್ಲ. ಅದರಿಂದಾಗಿ ಪಂಚತತ್ವಗಳು ಎಲ್ಲರಿಗೂ ಇದ್ದಂತಹ ಸಂದರ್ಭದಲ್ಲೂ ಕೂಡ ಎಲ್ಲಿ ಯಾವ ದೇಹಗಳ ಯಶಸ್ಸಿಗೆ ಆ ದೇಹದಲ್ಲಿನ ಜೀವ ಜೀವಬ್ರಹ್ಮ ಅದು ಕಾರ್ಯ ಮಾಡೋದಿಲ್ಲ, ಆಗ ದೇಹದ ಕಾರ್ಯ ನಡೆಯೋದಿಲ್ಲ, ಆಗ ಬುದ್ಧಿ ಕಾರ್ಯ ನಡೆಯೋದಿಲ್ಲ. ಸಫಲತೆಗೆ ಸೂತ್ರ ಜೀವದ ಜಾಗೃತಿ. ಜೀವದ ಜಾಗೃತಿಗೆ ಆಧ್ಯಾತ್ಮವೇ ಶಕ್ತಿ. ಆಧ್ಯಾತ್ಮ ಎಂದರೇನು? ಅದು ಭಗವಂತ. ಆತ್ಮ ಪರಮಾತ್ಮ ಮ್ಯಾಚಿಂಗ್ ಮ್ಯಾಚಿಂಗ್, ಸಮಾನತೆ, ಒಂದು ಸಮಾನ ಗುಣ ಹೊಂದಿರ್ತಕ್ಕಂಥದ್ದು. ಹಾಗಾಗಿ ಚಿಕ್ಕದಾಗಿರ್ತಕ್ಕಂಥ ಆತ್ಮಕ್ಕೆ ದೊಡ್ಡ ಪ್ರಮಾಣದ ಭಗವಂತನ ಮ್ಯಾಚಿಂಗ್ ಶಕ್ತಿ ಬೇಕು.
ಆಗ ಮ್ಯಾಚಿಂಗ್ ಶಕ್ತಿ ಜೀವಕ್ಕೆ ಲಭ್ಯ ಆದ್ರೆ ಆಗ ಜೀವ ಜಾಗೃತಿ ಇದ್ದು ಕಾರ್ಯ ಮಾಡುತ್ತೆ. ಅದಕ್ಕೆ ಭಕ್ತಿ ಆಚರಣೆಯನ್ನು ಮಾಡಬೇಕು, ಧಾರ್ಮಿಕ ಆಚರಣೆಗಳನ್ನ ಮಾಡಬೇಕು. ಇದರಿಂದ ಜೀವ ಬ್ರಹ್ಮಕ್ಕೆ ಶಕ್ತಿ ಬಂದು ಅದು ಯಶಸ್ಸಿನ ಕಾರ್ಯವನ್ನು ಮಾಡುತ್ತೆ. ಯಾರೇ ಎಷ್ಟೇ ಹಣ ಖರ್ಚು ಮಾಡಿದ್ರು ಅಷ್ಟೇ, ಆ ಟೈಮಲ್ಲಿ ಏನೇ ಶಾಸ್ತ್ರ ಕೇಳಿದ್ರು ಅಷ್ಟೇ, ಎಂತೆಂಥ ಶಾಸ್ತ್ರ ಕೇಳೋರನ್ನ ತಗೊಂಡೋಗ್ಬಿಟ್ಟು ಅವ್ರನ್ನ ಬಲವಂತವಾಗಿ ಕೂರಿಸಿ ಏನಾದ್ರೂ ಲಂಚ ಕೊಟ್ಟು, ಏನಾದ್ರೂ ಹಣ ಕೊಟ್ಟು, ಏನಾದ್ರೂ ಹೆದರಿಸಿ ಅವ್ರ ಮೂಲಕ ಏನ್ ಹೇಳ್ಸಿದ್ರೂ ಫೇಲ್ ಆಗ್ತವೆ. ಯಾವಾಗ ಜೀವ ಜಾಗೃತಿ ಇರೋದಿಲ್ಲ, ಜೀವಕ್ಕೆ ದೈವ ಬಲ ಇರೋದಿಲ್ಲ. ಆಗ ಇನ್ ಕೆಲವರು ಇರ್ತಾರೆ, ಏನು ಯೋಗ್ಯತೆನೇ ಇರಲ್ಲ ಜೀವಗಳಿಗೆ, ಅವ್ನು ತಗೊಂಡೋಗಿ ತಗೊಂಡೋಗಿ ಯಾರ್ಯಾರ್ದಿಗೂ ಜಾಗಕ್ಕೆ ಕೂರಿಸ್ತಾವೆ, ಏನೋ ಕಾರ್ಯವನ್ನು ಮಾಡಿ, ಏನೇನೋ ನಿರ್ಮಾಣ ಮಾಡಿ, ಏನೇನೋ ನಷ್ಟಗೊಳಿಸಿ ಒಂದು ಜೀವ ತಗೊಂಡೋಗಿ ಅಲ್ಲಿ ಕೂರಿಸಿ ಸಾವಿರಾರು ಲಕ್ಷಾಂತರ ಜೀವಕ್ಕೆ ಹಾನಿ ಮಾಡ್ತಾರೆ. ಆ ಪಾಪನ ಯಾವ್ಯಾವ ಜನ್ಮಕ್ಕೆ ಕಳ್ಕೊತಾರೋ ಗೊತ್ತಿಲ್ಲ. ಹಾಗಾಗಿ ಯಾವ್ರೇ ಯಾರೇ ಯಾವ ಶಾಸ್ತ್ರ ಹೇಳಿದ್ರು ಬಿಟ್ರು ಅಷ್ಟೇ, ಎಲ್ಲಿವರೆಗೆ ಜೀವ ಬ್ರಹ್ಮ ಸಂಪೂರ್ಣ ಚೇತನದಿಂದ ಇರೋದಿಲ್ಲ, ಆ ಚೇತನಕ್ಕೆ ಇರ್ತಕ್ಕಂಥ ಟಾನಿಕ್ ಯಾವ್ದು? ಭಗವಂತ. ಅದಕ್ಕೆ ಕೃಪೆ ಲಭ್ಯ ಆಗೋದಿಲ್ಲ, ಆ ಟಾನಿಕ್ ಲಭ್ಯ ಆಗೋದಿಲ್ಲ, ಜೀವ ಯಾವ್ದ್ರಲ್ಲೂ ಕೂಡ ಯಶಸ್ಸಾಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಜೀವ ಬ್ರಹ್ಮನ ಶಕ್ತಿ ಜಾಗೃತಿಯೇ ಸರ್ವ ಕಾರ್ಯಗಳ ಯಶಸ್ಸಿಗೆ ಕಾರಣ. ದೇಹ ಅಲ್ಲ, ಬುದ್ಧಿ ಅಲ್ಲ. ದೇಹ ಇರೋರು ಬುದ್ಧಿ ಇರೋರು ಎಷ್ಟು ಜನ ಇದ್ದಾರೆ, ಆದ್ರೆ ಏನೂ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಜೀವ ಸಹಕಾರ ಕೊಡದೆ ಹೊರತು. ಜೀವಕ್ಕೆ ಸಹಕಾರ ಆತ್ಮ ಪರಮಾತ್ಮ, ಈ ಆತ್ಮಕ್ಕೆ ಸಹಕಾರ ಪರಮಾತ್ಮ. ಹಾಗಾಗಿ ಭಕ್ತಿ ಆಚರಣೆಯೇ ಶ್ರೇಷ್ಠ. ಇದರಿಂದನೇ ಸಕಲ ಸಮೃದ್ಧಿ, ಸಕಲ ಯಶಸ್ಸು ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.